ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತುರೆ ಪಲ್ಯ ಹೇಗೆ ಮಾಡ್ಬೋದು ಅಂತ ಹೇಳಿಕೊಡ್ತೇನೆ. ಇದಕ್ಕೆ ಬೇಕಾದಂಥ ಸಾಮಗ್ರಿಗಳು: ಒಂದು ಕಟ್ ಮಾಡಿದಂಥ ತುರೆ ಫುಲ್ಲು, ಮತ್ತು ಸ್ವಲ್ಪ ಉದ್ದಿನಬೇಳೆ, ಮತ್ತು ಒಂದು ಸ್ವಲ್ಪ ಸಾಸಿವೆ, ಮತ್ತು ಸೊ ಎರಡು ಕಾಯಿ ಮೆಣಸು, ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು. ಈಗ ಪಾತ್ರೆ ಬಿಸಿ ಮಾಡಲಿಕ್ಕೆ ಇಡೋಣ. ಆನಂತರ ಇದು ಬಿಸಿ ಆದಮೇಲೆ ಒಂದು ಸ್ವಲ್ಪ ಇದಕ್ಕೆ ತೆಂಗಿನ ಎಣ್ಣೆ ಹಾಕಿ. ತೆಂಗಿನ ಎಣ್ಣೆ ಬಿಸಿ ಆದಮೇಲೆ ನೀವು ಒಂದು ಸ್ಪೂನ್ನಷ್ಟು ಸಾಸಿವೆ ಹಾಕಿ. ಆನಂತರ ಇದಕ್ಕೆ ಒಂದು ಸ್ಪೂನ್ನಷ್ಟು ಉದ್ದಿನಬೇಳೆ, ಅದಾದರೆ ಅದಾದಮೇಲೆ ನೀವು ತೆಗೆದುಕೊಂಡಂಥ ಕರಿಬೇವು ಸೊಪ್ಪು ಉಂಟಲ್ಲ, ಅದನ್ನು ಕೂಡ ಹಾಕಿ. ಆಮೇಲೆ ಎರಡು ಸಣ್ಣಕ್ಕೆ ಕಟ್ ಮಾಡಿದಂಥ ಕ ಮೆಣಸು, ಕಾಯಿ ಮೆಣಸು ಕಾಯಿ ಮೆಣಸು ಎರಡು ಹಾಕಿದರೆ ಆಯಿತು. ಸಪೂರವಾಗಿ ಕಟ್ ಮಾಡಿ ಅದನ್ನು ಅದನ್ನು ಕೂಡ ಆ್ಯಡ್ ಮಾಡಿ. ಇದನ್ನು ಸ್ವಲ್ಪ ರೋಸ್ಟ್ ಮಾಡಿ. ಇದು ರೋಸ್ಟ್ ಆದಮೇಲೆ ನೀವು ಇದಕ್ಕೆ ಯಾವುದೇ ನೀರುಳ್ಳಿ ಯಾವುದೇ ಆ್ಯಡ್ ಮಾಡಬೇಕಂತಿಲ್ಲ. ಇದು ತುಂಬ ಈಸಿಯಾಗಿ ಸುಲಭವಾಗಿ ಬೇಗವಾಗಿ ಬೇಗ ಮಾಡ್ಬೋದಂತ ರೆಸಿಪಿ. ಸೊ ನೀವು ಇದಕ್ಕೆ ಡೈರೆಕ್ಟ್ ನೀವು ಕಟ್ ಮಾಡಿದಂಥ ತುರೆ ಉಂಟಲ್ಲ, ಅದನ್ನು ಅದಕ್ಕೆ ಆ್ಯಡ್ ಮಾಡಿ. ಇದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡಿ. ಆಮೇಲೆ ಒಂದು ಸ್ಪೂ ಎರಡು ಎರಡು ಸ್ಪೂನಷ್ಟು ಅದಕ್ಕೆ ಉಪ್ಪು ಹಾಕಿ, ಮತ್ತು ಅರ್ಧ ಲೋಟದಷ್ಟು ನೀರು ಹಾಕಿ ಇದನ್ನು ಸ್ವಲ್ಪ ಬೇಯಲಿಕ್ಕೆ ಇಡಿ. ಆಮೇಲೆ ಒಂದು ಮೂರು ನಿಮಿಷದಷ್ಟು ಬೇಯಿಸಿ ಆದಮೇಲೆ, ತ್ರೀ ಮಿನಿಟ್ಸ್ ಆದಮೇಲೆ ವಾಪಸ್ ಅದಕ್ಕೆ ನೀವು ಸ್ವಲ್ಪ ತುರಿದಿಟ್ಟ ಕಾಯಿ ತುರಿ ಉಂಟಲ್ಲ, ಅದನ್ನು ಅದಕ್ಕೆ ಆ್ಯಡ್ ಮಾಡಿ. ಆನಂತರ ಅದನ್ನು ಕೂಡ ಮಿಕ್ಸ್ ಮಾಡಿ ಇದನ್ನು ಹತ್ತು ನಿಮಿಷ ಬೇಯಲಿಕ್ಕೆ ಇಟ್ಟರೆ ಆಯಿತು. ಈಗ ಸೌಟಲ್ಲಿ ಇದನ್ನು ಎಲ್ಲ ತಿರುಗಿಸಿ ಒಮ್ಮೆ ಮಿಕ್ಸ್ ಮಾಡಿ. ಆನಂತರ ಮುಚ್ಚಳ ಮುಚ್ಚಿ ಒಂದು ಟೆನ್ ಮಿನಿಟ್ಸ್ ಅಷ್ಟು ಬೇಯಲಿಕ್ಕೆ ಇಡಿ. ಹತ್ತು ನಿಮಿಷ ಸಾಕು ಇದು ಬೇಯಲಿಕ್ಕೆ. ಈಗ ಹತ್ತು ನಿಮಿಷ ಆಗ್ತಾ ಬಂತು. ಈಗ ನೋಡಿ, ತುರೆ ಪಲ್ಯ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬಾಯ್.